Hello friends, welcome to my YouTube channel. ನಾನು ಪಪ್ಪು ಎಲ್ಲ ಆ, ಸಾಲು ಮರದ ತಿಮ್ಮಕ್ಕದಲ್ಲಿ ಹೋಗ್ತಿದ್ದೇವೆ ಇವತ್ತು.
ಒಂದ್ಸಲ ಹೋದಿತ್ತೆ.
ಅದು ಗೊತ್ತಾಯ್ತು ಸಾಕಾಯ್ತು ಅಂತೇಳಿ.
ಓಪನ್ ಇಟ್ಟಿದ್ದು ಬಂದಿಲ್ಲ.
ತಪಸ್ಸಿತಲೆ.
ಇಲ್ಲ, ಟೈಗರ್. ಏನಂತ ಬಲ ಅಪ್ಪ.
ಹೋಯಾ.
ಪೋಡ.
ಎಂಚ ಹೋಗುದೇ?
ಪೋಡ.
ಅದ ಸಾಲು ಮರದ ತಿಮ್ಮಕ್ಕ ಪಾರ್ಕಲ್ಲಿದ್ದೇವೆ. ಇದಕ್ಕೆ ಮುಕ್ಕಿಂತ ಮುಂಚೆ ಒಂದೆರಡು ಮೂರು ಸತಿ ಏನೋ ಬಂದಿದ್ದೇನೆ ನಾನು. ಸುಮ್ಮನೆ ನನ್ನ ಮಗ ಇವತ್ತು ಹೇಳಿದ ಅಂತ ಹೊರಟದ್ದು. ಸಂಡೇ ಅಲ್ಲ, ನಾಳೆ ಶಾಲೆ ಸ್ಟಾರ್ಟ. ನಾಳೆ ಇವತ್ತೊಂದು ದಿನ ರಜೆ ಇತ್ತಲ್ಲ, ಹಾಗೆ ನಾವೆಲ್ಲ ಹೊರಟಿದ್ದೇವೆ. ಸುಮ್ಮನೆ ಅಂಥದ್ದೇನು ಸ್ಪೆಷಲ್ ಇಲ್ಲ ನೋಡಲಿಕ್ಕೆ, ಆದರೂ ಪರವಾಗಿಲ್ಲ. ಒಂದೆರಡು ಮೂರು ಸತಿ ಬಂದಿದ್ದೇವಲ್ಲ, ಹಾಗಾಗಿ ನಮಗೆ ಅಂಥ ಸ್ಪೆಷಲ್ ಏನು ಅನ್ನಿಸಲಿಲ್ಲ. ಎಲ್ಲ ಸುತ್ತಾಡಿದ್ವಿ ಅಲ್ಲೆಲ್ಲ. ಈಗ ಸ್ವಲ್ಪ ಕೇರಿಂಗ್ ಅಷ್ಟಿಲ್ಲ ಇರಬೇಕು, ಎಲ್ಲ ಹಾಳಾಗಿದೆ ಮಾತ್ರ ಆಟ ಆಡೋದೆಲ್ಲ ಮಕ್ಕಳದೆಲ್ಲ. ಬಟ್ ಅದರ್ವೈಸ್ ಸೂಪರ್, ಪರವಾಗಿಲ್ಲ. ಅಲ್ಲಿ ಹೋಗ್ಬೇಕಾದ್ರೆ ಮಳೆ ಬಂತು ಸ್ವಲ್ಪ, ಮತ್ತು ಅಲ್ಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡಿ ನೆಕ್ಸ್ಟ್ ಮನೆಗೆ ಬಂದ್ವಿ. ಇದೇ ಸಿಂಪಲ್ ವಿಡಿಯೋ. ಪ್ಲೀಸ್ ಫ್ರೆಂಡ್ಸ್, ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಒಂದು ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ನೀವು ಲೈಕ್ ಮಾಡಿದರೆ ನನಗೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಇಲ್ಲ ಮನಸ್ಸಾಗ್ತದೆ. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್.
ಬಿಡು ಬಿಡು, ಸ್ಟಾಪ್ it.
ಈರುಳ್ಳಿ ಅಂಡತಲ.
ಮಳೆ ಸರಿ ಬಂದಿದೆ, ಮೊಟ್ಟೆ ಇಟ್ಟಿದ್ದೇನೆ ಇಲ್ಲಿ ನೋಡು.
ಉಲೆ ಕೂತ್ಲೆ ಇಲ್ಲ ಉಂತಲೆ ಉಂತಲೆ ಬಡಗೆ ಉಂತಲೆ.
ಜಲಪಾತ ಉಂಟು, ಜಲಪಾತ ನೀರಲ್ಲಿ ಉಂಟು. ಅಲ್ಲ ತಮ್ಮಾಪುರ ಬಲ್ತು ಬೂರಿಯ ಮಿನಿ ಜಕ್ಕೆ ಸಲಾಗೆ ಏನು ಗೊಬ್ಬಗ ಬಸ್ಸ ಹಾಪುದು.
ಹತ್ತಿ ಆಗ್ತದೆ, ಕೂತ್ಕೊಳ್ಳೋದಲ್ಲ ನರಕ.
ಜಾರ್ತದೆ ಕಾಲು.
ಅಪ್ಪ.